ನಮಸ್ಕಾರ ಸ್ನೇಹಿತರೆ, ನಮ್ಮ Health tips in Kannada ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋದು ಒಂದು ರುಚಿಕರ ಮತ್ತು ಆರೋಗ್ಯಕರ ಹಣ್ಣಿನ ಬಗ್ಗೆ, ಅದೇ ಪಪ್ಪಾಯ. ಪಪ್ಪಾಯ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದು, ಆದರೆ ಕೆಲವೊಮ್ಮೆ ಇದನ್ನ ತಿನ್ನಬಾರ್ದು ಅಂತ ಗೊತ್ತಾ? ಯಾರು ತಿನ್ಬಾರ್ದು, ಯಾವಾಗ ತಿನ್ಬಾರ್ದು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಸಿದ್ಧರಿದ್ದೀರಾ? ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಮೊದಲಿಗೆ ಪಪ್ಪಾಯದ ಒಳ್ಳೆಯ ಗುಣಗಳ ಬಗ್ಗೆ ಒಂದಿಷ್ಟು ತಿಳಿಯೋಣ. ಪಪ್ಪಾಯದಲ್ಲಿ vitamin A, C, E, fibre ಮತ್ತು ಆಂಟಿಆಕ್ಸಿಡೆಂಟ್ಗಳಿವೆ. ಇದು ಜೀರ್ಣಕ್ರಿಯೆಗೆ ಒಳ್ಳೆಯದು, ಚರ್ಮದ ಆರೋಗ್ಯಕ್ಕೆ ಸಹಾಯ ಮಾಡುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಆದರೆ ಎಲ್ಲರಿಗೂ ಎಲ್ಲ ಸಮಯದಲ್ಲೂ ಇದು ಸೂಕ್ತವಲ್ಲ. ಯಾಕೆಂದ್ರೆ ಕೆಲವು ಆರೋಗ್ಯ ಸಮಸ್ಯೆಗಳಿರುವವರು ಪಪ್ಪಾಯ ತಿನ್ನೋದನ್ನ ತಪ್ಪಿಸಬೇಕು. ಹಾಗಾದ್ರೆ ಯಾರು ಪಪ್ಪಾಯ ತಿನ್ಬಾರ್ದು? ಒಂದು, ಗರ್ಭಿಣಿಯರು. ಪಪ್ಪಾಯದಲ್ಲಿ ಪಪೇನ್ ಎಂಬ ಎಂಜೈಮ್ ಇದೆ. ಇದು ಗರ್ಭಾಶಯದ ಸಂಕೋಚನಕ್ಕೆ ಕಾರಣವಾಗಬಹುದು. ಆದ್ರಿಂದ ಗರ್ಭಿಣಿಯರು ವಿಶೇಷವಾಗಿ ಮೊದಲ ಮೂರು ತಿಂಗಳಲ್ಲಿ ಪಪ್ಪಾಯ ತಿನ್ನೋದನ್ನ ತಪ್ಪಿಸಿ. ಎರಡು, ಅಲರ್ಜಿ ಇರುವವರು. ಕೆಲವರಿಗೆ ಪಪ್ಪಾಯದಿಂದ ಚರ್ಮದ ಕೆರೆತ, ತುರಿಕೆ ಅಥವಾ ಉಸಿರಾಟದ ಸಮಸ್ಯೆ ಉಂಟಾಗಬಹುದು. ನಿಮಗೆ ಈ ರೀತಿಯ ಲಕ್ಷಣಗಳು ಕಾಣಿಸಿದರೆ ತಕ್ಷಣ ತಿನ್ನೋದನ್ನ ನಿಲ್ಲಿಸಿ. ಮೂರು, ಔಷಧಿಗಳನ್ನ ತೆಗೆದುಕೊಳ್ಳುವವರು. ರಕ್ತ ತೆಳುವಾಗಿಸುವ ಔಷಧಿಗಳನ್ನ ತೆಗೆದುಕೊಳ್ಳುವವರು ಪಪ್ಪಾಯ ತಿನ್ನುವ ಮುನ್ನ ವೈದ್ಯರನ್ನ ಸಂಪರ್ಕಿಸಿ, ಯಾಕೆಂದ್ರೆ ಇದರಲ್ಲಿರುವ ವಿಟಮಿನ್ ಕೆ ಔಷಧದ ಪರಿಣಾಮವನ್ನ ಕಡಿಮೆ ಮಾಡಬಹುದು. ನಾಲ್ಕು, ಕಡಿಮೆ ರಕ್ತದೊತ್ತಡವಿರುವವರು. ಪಪ್ಪಾಯ ರಕ್ತದೊತ್ತಡವನ್ನ ಇನ್ನಷ್ಟು ಕಡಿಮೆ ಮಾಡಬಹುದು. ಆದ್ರಿಂದ ಈ ಸಮಸ್ಯೆ ಇದ್ದವರು ಎಚ್ಚರಿಕೆಯಿಂದ ತಿನ್ನಿ. ಈಗ ಯಾವಾಗ ಪಪ್ಪಾಯ ತಿನ್ಬಾರ್ದು? ಖಾಲಿ ಹೊಟ್ಟೆಯಲ್ಲಿ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಪಪ್ಪಾಯ ತಿನ್ನೋದು ಕೆಲವರಿಗೆ ಹೊಟ್ಟೆ ನೋವು ಅಥವಾ ಎಸಿಡಿಟಿಗೆ ಕಾರಣವಾಗಬಹುದು. ರಾತ್ರಿ ತಡವಾಗಿ ಪಪ್ಪಾಯ ತಿನ್ನೋದು ಜೀರ್ಣಕ್ರಿಯೆಯನ್ನ ತೊಂದರೆಗೊಳಿಸಬಹುದು. ಬದಲಿಗೆ ಬೆಳಗ್ಗೆ ಅಥವಾ ಮಧ್ಯಾಹ್ನ ತಿನ್ನಿ. ಅತಿಯಾಗಿ ತಿನ್ನೋದು. ಯಾವುದೇ ಆಹಾರವನ್ನ ಅತಿಯಾಗಿ ತಿನ್ನೋದು ಒಳ್ಳೆಯದಲ್ಲ. ಒಂದು ದಿನಕ್ಕೆ ಒಂದು ಅಥವಾ ಎರಡು ತುಂಡು ಪಪ್ಪಾಯ ಸಾಕು. ಪಪ್ಪಾಯ ತಿನ್ನುವಾಗ ಈ ಸಲಹೆಗಳನ್ನ ಗಮನದಲ್ಲಿಟ್ಟುಕೊಳ್ಳಿ. ಯಾವಾಗಲೂ ಪಕ್ವವಾದ ಪಪ್ಪಾಯವನ್ನ ಆರಿಸಿ, ಯಾಕೆಂದ್ರೆ ಕಚ್ಚಾ ಪಪ್ಪಾಯದಲ್ಲಿ ಪಪೇನ್ ಹೆಚ್ಚಿರುತ್ತೆ. ಇದು ಆರೋಗ್ಯಕ್ಕೆ ಹಾನಿಕಾರಕವಾಗಬಹುದು. ಸೀಮಿತ ಪ್ರಮಾಣದಲ್ಲಿ ತಿನ್ನಿ. ನಿಮಗೆ ಯಾವುದಾದರೂ ಆರೋಗ್ಯ ಸಮಸ್ಯೆ ಇದ್ರೆ ವೈದ್ಯರ ಸಲಹೆಯನ್ನು ತೆಗೆದುಕೊಂಡು ಸೇವಿಸಿ. ಸ್ನೇಹಿತರೆ, ಪಪ್ಪಾಯ ಒಂದು ಆರೋಗ್ಯಕರ ಹಣ್ಣು, ಆದರೆ ಸರಿಯಾದ ಸಮಯದಲ್ಲಿ ಮತ್ತು ಸರಿಯಾದ ರೀತಿಯಲ್ಲಿ ತಿನ್ನೋದು ಮುಖ್ಯ. ಈ ವಿಡಿಯೋ ನಿಮ್ಗೆ ಇಷ್ಟವಾಯ್ತಾ? ಹಾಗಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯ ತನಕ ಆರೋಗ್ಯವಾಗಿರಿ, ಸಂತೋಷವಾಗಿರಿ. ನಮಸ್ಕಾರ.